ತರಿಸ್ಬೇಕೆ?
ನಾಲ್ಕೂವರೆ ಆತು.
ಹಾಲ್ ತಗೋ.
ಇನ್ನ ಎಷ್ಟು ಸೀನ್ ಅದ?
ಇಲ್ಲ, ಡಾಕ್ಟರ್ ಹೇಳಿದ್ದಾರೆ ಯಾವ ಮಾತ್ರೆಯನ್ನು ತರಿಸ್ಬೇಕಂತ ಹೇಳಿ. ಈಗ ನನಗೆ ಸಂಪೂರ್ಣವಾಗಿ ಗುಣಮುಖವಾಗಿದ್ದೇನೆ.
ಇದೊಂದು ಐನೂರು ಕ್ಲಬ್ ಸೀನ್ ಇರ್ಬೇಕು.
ಹಾ ಸುಮತಿ, ಮೂರು ತಿಂಗಳ ಹಿಂದೆ ಪ್ರತಾಪ ಇದ್ದಾಗ ಅಕಸ್ಮಾತ್ ಅನಿವಾರ್ಯವಾಗಿ ನನ್ನ ತಮ್ಮನಿಗೆ ನಾನು ಕಿಡ್ನಿ ಕೊಟ್ಟು ವಿಶ್ರಾಂತಿಯಲ್ಲಿದ್ದೆ.
ಕಾಮಿಡಿ ತೆಗೆದ್ರೆ ಇದು ಹದಿನಾರನೇ ಸೀನ್.
ಅಂದು ಪ್ರಥಮ ರಾತ್ರಿಯ ಕನಸು ಹಾಗೇ ಉಳಿದು ಅದು ಇವತ್ತು ಈಡೇರಿಸಬಾರದೆ?
ಅಯ್ಯೋ ದೇವ್ರೆ, ಇಂಥ ಪರಿಸ್ಥಿತಿ ನನಗೆ ಇವತ್ತಲ್ಲ ನಾಳೆ ಬರುತ್ತೆ ಅಂತ ಖಂಡಿತ ಗೊತ್ತಿತ್ತು. ಆದ್ರೆ ಆ ದಿನ ಇಷ್ಟು ಬೇಗ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಕ್ಲೈಮ್ಯಾಕ್ಸ್ ತನಕ ಯಾರೂ ನಿಂದಿರಲಾಗ್ಯಾರ. ಅದಕ್ಕೆ ಮುಂದಿನ ಸರಿ ಕ್ಲೈಮ್ಯಾಕ್ಸ ಫಸ್ಟ್ ಮಾಡೋದು, ಆಮೇಲೆ ಕನ್ಸು ಹೇಳೋದು.
ನಾನೀಗ ಏನ್ ಮಾಡ್ಲಿ? ನನಗೆ ಯಾವ ದಾರಿನೂ ತೋಚ್ತಾ ಇಲ್ಲ.
ಸುಮತಿ, ಒಬ್ಬಳೇ ರೀತಿ ಏನೇನೋ ಯೋಚನೆ ಮಾಡ್ತಾ ಇದೆಯಲ್ಲ?
ಹ್ಞೂ
ಹಾಗಲ್ಲ ರೀ, ನೀವು ಕರೆದ ತಕ್ಷಣ ನಾನೀಗ ಬರೋ ಹಾಗಿಲ್ಲ.
ಹ್ಞೂ.
ಆದ್ರೆ ನಿಮಗೆ ಬೇಗ ಗುಣಮುಖವಾಗ್ಲಿ ಅಂತ ಆ ದೇವರಲ್ಲಿ ನಾನು ವ್ರತ ಮಾಡ್ತಾ ಇದ್ದೆ. ಇದನ್ನು ಹೇಳಿದ್ರೆ ನೀವೆಲ್ಲಿ ತಪ್ಪು ತಿಳ್ಕೋತೀರಿ ಅಂತ.
ಅಯ್ಯೋ ಹುಚ್ಚಿ, ನಾನೇಗೆ ತಪ್ಪು ತಿಳ್ಕೊಳ್ಳಲಿ? ನೀನು ವ್ರತ ಮಾಡ್ತಿರುವುದು ಯಾರಿಗಾಗಿ? ನನಗಾಗಿ. ಮೂರು ತಿಂಗಳು ತಡೆದವರಿಗೆ ಇನ್ನೊಂದು ಮೂರು ದಿನ ತಡಲಿಕ್ಕೆ ಆಗುವುದಿಲ್ಲವೇ? ನೀನು ವ್ರತ ಪೂಜೆ ಎಲ್ಲ ಮುಗಿಯಲಿ, ಆ ನಂತರ ಇಟ್ಟುಕೊಂಡರಾಯ್ತು.
ಆಗ್ಲಿ ರೀ, ವ್ರತ ಮುಗಿದ ತಕ್ಷಣ ನಾನೇ ಓಡೋಡಿ ನಿಮ್ಮ ಹತ್ರ ಬರ್ತೀನಿ. ಆದ್ರೆ ಅಲ್ಲಿವರೆಗೂ ಈ ನಿಮ್ಮ ಮನಸ್ಸನ್ನ ಹೇಗೆ ಸಂತೋಷ ಪಡಿಸ್ಬೇಕು ಅಂತ ನನಗೆ ಗೊತ್ತು. ಬನ್ನಿ.
ಕಾರೇಶು ದಾಸಿ ಕರುಣೇಶು ಮಂತ್ರಿ ಭುಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳಿ ನಿನಗಾರತಿ ಮನಗೆ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳಿ ನಿನಗಾರತಿ ಮನಗೆ ಒಡತಿ ಮನೆಗೆ ಗರತಿ. ಅಡಿಗಡಿಗೊಂದು ಗುಡಿ ಪೂಜಿಸಿ ದಿನವಿಡಿ ಪತಿಯೊಳಗಿರುವಳು ಸತಿಯು ಸತಿಯು ಅವಳೇ ಮತಿಯು ಅವಳೇ ಬಾಳಿನ ಬಾಳಿಗೆ ಪತಿಯು. ಪತಿಯ ಏಳಿಗೆ ಸತಿಯ ತುಂಬಿದೆ. ಅತಿಹಿತವೇ ಸುಖ ಮಾಂಗಲ್ಯವೇ ಮುಖ ಎನ್ನುವ ಸತಿ ಮನ ದೇವತೆಗೆ ಸಮ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಮನಕೆ ಒಡತಿ ಮನೆಗೆ ಗರತಿ.
ಗೌತಮ್, ಸುಭಾಷ್, ಬೇಗ ಬನ್ನಿಪ್ಪ.
ಅಣ್ಣ, ಏನಾಯ್ತಣ್ಣ ಅತ್ತಿಗೆಗೆ?
ಅತ್ತಿಗೆ ಏನಾಯ್ತು?
ಗೌತಮ್, ಬೇಗ ಡಾಕ್ಟರ್ನ ಕರ್ಕೊಂಬ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ನಮಸ್ಕಾರ.
ನಮ್ಮ ಅತ್ತಿಗೆಗೆ ಏನಾಗಿದೆ ನೋಡಿ.
ಕಂಗ್ರ್ಯಾಚುಲೇಷನ್ ಅಶೋಕ್ ಕುಮಾರ್, ತಂದೆ ಆಗ್ತಾ ಇದ್ದಾರಾ ನೀವು?
ಅಂತ ಶುಭ ಸಂಸಾರ ತಿಳಿಸಿದ್ರಿ ಡಾಕ್ಟ್ರೇ.
ಅಶೋಕ್ ಕುಮಾರ್ ಅವರು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಬರ್ತಾ ಇರಿ.
ಮಾಯಾ, ಈಗ ನಮ್ಮ ಮನೆಗೆ ಒಂದು ಪುಟ್ಟ ಪಾಪು ಬರ್ತಾ ಇದೆ ಅಂದಮೇಲೆ ಇನ್ ಮುಂದೆ ಮನೆಯಲ್ಲಿ ಹಬ್ಬನೇ ಹಬ್ಬ.
ಹಾಗಾದ್ರೆ ಅಣ್ಣ, ನಾನು ಊರಿಗೆ ಹೋಗಿ ಸಿಹಿ ಸಕ್ಕರೆ ಹಂಚಿ ಬರ್ಲೆ?
ಸಕ್ಕರೆ ಅಷ್ಟೇ ಯಾಕೆ, ಊರಿಗೆ ಊಟನೇ ಹಾಕ್ಸ್ಬಿಡೋಣ.
ಹಾ ಅಣ್ಣ, ದೊಡ್ಡ ಅಣ್ಣನ ಸಿಹಿ ಸುದ್ದಿ ಅಂತ ತಿಳಿತು, ಮತ್ತೆ ನಿಮ್ಮ ಸಿಹಿ ಸುದ್ದಿ ಯಾವಾಗಣ್ಣ?
ಅಯ್ಯೋ, ಅದೆಲ್ಲ ಇವ್ರ ಕೈಯಲ್ಲಿ ಎಲ್ಲಿದೆ? ಎಲ್ಲ ಗುರು ಪರಮಾನಂದನ ಆಟ.
ಅಣ್ಣ, ಯಾಕಣ್ಣ ಒಂಥರ ಡಲ್ ಆಗಿ ನಿಂತಿದ್ರಲ್ಲ? ನೋಡಿ, ಈ ಸಂತೋಷದಲ್ಲಿ ನೀವು ಕೂಡ.
ಈ ವಿಷಯ ಕೇಳಿ ಹಾಡಿ ಕುಡಿಬೇಕಾದವಳೆ ನೀನು. ನೀನು ಸುಮ್ಮನೆ ನಿಂತ್ರೆ ಹೇಗಕ್ಕ? ಭಾವ ಬನ್ನಿ ಭಾವ, ಇಲ್ಲಿ ಮುಂದೆ ನೀವಾದ್ರೂ ಮಾತಾಡಿ ಪ್ಲೀಸ್.
ನಾನು ಮಾತನಾಡಲೇಬೇಕು. ಮಾತನಾಡಿದರೆ ತಾಯಿ ಸತ್ಯತೆ ಮೌನವಾದರೆ ತಂದೆ ಸತ್ತಂತೆ. ನೀವೆಲ್ಲರೂ ಸಂತೋಷ ನಗುತ್ತಿರಬೇಕಾದರೆ ನಾವು ಸುಮ್ಮನೆ ನಿಂತರೆ ಜನ ಏನಂತಾರೆ? ಹುಚ್ಚ ಅಂತಾರೆ. ಈ ವಿಷಯ ಕೇಳಿ ನಗಬೇಕು ಅಳಬೇಕು ಒಂದು ತಿಳಿತಾ ಇಲ್ಲ.
ನಾನು ನಗ್ಬೇಕಲ್ಲ.
ಸುಮತಿ, ನೀನು ಅನಾಥಳು, ನಿರ್ಗತಿಗಳು, ತಂದೆ ತಾಯಿ ಯಾರೂ ಇಲ್ಲ ಅಂತ ನಿನಗೆ ನಾನು ಬಹಳ ಕೊಟ್ಟೆ, ನೀನೇನು ಕೊಟ್ಟೆ? ಈ ಸುದ್ದಿ ಕೇಳಿದ ಮೇಲೆ ನಿಜಕ್ಕೂ ನಾನು ಹುಚ್ಚನಾದೆ. ಏನಂದ್ರೆ ನೀವು ಸಿಹಿ ಸಕ್ಕರೆಯನ್ನು ಊರಿಗೆಲ್ಲ ಹಂಚಬೇಕಂದ್ರಲ್ಲ, ಸಿಹಿ ಸಕ್ಕರೆ ಯಾಕೆ ಊಟನ ಹಾಕಿಬಿಡಿ. ಊಟ ಹಾಕಿ. ಇದನ್ನು ಕೇಳಿದ ಮೇಲೆ ಇದನ್ನು ಕೇಳಿದ ಮೇಲೆ ನಾನು ಹುಚ್ಚಾದೆ. ನಾನು ನಗಬೇಕಲ್ಲ, ನಗಬೇಕಲ್ಲ. ಪಾಪಿ, ನಾನು ಏನ್ ತಪ್ಪು ಮಾಡಿದ್ರೆ ಈ ಶಿಕ್ಷೆ ಕೊಟ್ಟೆ? ಅಲ್ಲಿ ಮೂರು ತಿಂಗಳು ನನ್ನ ತಮ್ಮನಿಗೆ ಕಿಡ್ನಿ ಕೊಟ್ಟು ವಿಶ್ರಾಂತಿಯಲ್ಲಿ ಇರಬೇಕಾದ ನೀನು ಗತ್ ಹೇಳಲು ಅಸಹ್ಯ ಆಗ್ತಾ ಇದೆ. ಅಲ್ಲಿ ಗಂಡನಿಲ್ಲದ ಗರ್ಭವತಿ ಅದು ಹೇಗಾದೆ? ಏ ಮಣಿ ಹಾಳಿ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಪಾಪದ ಪಿಂಡಕ್ಕೆ ಕಾರಣೀಭೂತ ಯಾರು ಹೇಳಿ? ನಾ ಮಾಡಿದ ತಪ್ಪಾದರೂ ಏನು?
ನೋಡಿ, ಈ ವಿಷಯದಲ್ಲಿ ನಾನೀಗ ನಿರಪರಾಧಿ ನಿಜ. ನನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇರೋದು ನಿಜ. ಆದ್ರೆ ಈ ಪಾಪದ ಪಿಂಡಕ್ಕೆ ನೀವು ಮಾತ್ರ ಕಾರಣರಲ್ಲ. ನೋಡಿ, ಈ ಮಗುವನ್ನು ತೆಗೆಸೋದಕ್ಕೆ ಅನುಮತಿ ಕೊಡಿ. ಇಲ್ಲ ಇಲ್ಲ ಇರದ ಕತ್ತನ್ನೇ ಇಸುಕಿನ ಕೊಂದು ಹಾಕ್ಬಿಡಿರಿ. ಇದು ಯಾವ ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸೋದಕ್ಕೆ ನಾನೀಗ ಸಿದ್ಧವಾಗಿದ್ದೀನಿ.
ಏನಂದ್ರೆ ನೀನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಆ ಪಾಪದ ಪಿಂಡಕ್ಕೆ ನಾನು ಕಾರಣಭೂತನಲ್ಲ ಅಂದ್ರೆ ಕೊಲ್ಲು ಹಕ್ಕು ನನಗೆಲ್ಲಿದೆ ಸುಮತಿ, ಕೊಲ್ಲು ಹಕ್ಕು ನನಗೆಲ್ಲಿದೆ? ಶಿಶು ಹತ್ಯೆ ಮಾಡಿ ಆ ಪಾಪವನ್ನು ನನ್ನ ತಲೆ ಮೇಲೆ ಕಟ್ಟಿಕೊಳ್ಳಲೆ? ಇಲ್ಲ, ಸಾಧ್ಯವಿಲ್ಲ. ಆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಮಗು ಈ ಭೂಮಿಗೆ ಬರಲೇಬೇಕು, ಬರಲೇಬೇಕು.
ಆದ್ರೆ ಈ ಪಾಪದ ಪಿಂಡವನ್ನು ಹೊತ್ತಿರೋ ನನ್ನಂಥವಳಿಗೆ ಈ ಮನೇಲಿರೋದಕ್ಕೆ ಸ್ಥಳ ಇದೆ ಏನ್ರಿ?
ನಿನಗೆ ಅದು ಸ್ಥಳ ಈ ಮನೆಯಲ್ಲಿ. ದೇವರಂತ ಅಣ್ಣನಿಗೆ ಮೋಸ ಮಾಡಿ ಇನ್ನು ಈ ಮನೆಯಲ್ಲೇ ನಿಂತಿದೆಯಲ್ಲ, ನಾಚಿಕೆ ಆಗಲ್ವೇ? ಹೊರಡು ಇಲ್ಲಿಂದ.
ಈ ಮನೆಗೆ ನೀನು ಅತ್ತಿಗೆಯಾಗಿ ಬರಲಿಲ್ಲ, ಹೆಮ್ಮಾರಿಯಾಗಿ ಬಂದಿ. ಅತ್ತಿಗೆ ಎಂದರೆ ಹೆತ್ತ ತಾಯಿ ಸಮಾನ ಎಂದು ನಾನು ನಿನ್ನನ್ನು ಗೌರವಿಸಿದೆ, ಅಷ್ಟೇ ನಿನ್ನನ್ನು ಪೂಜಿಸ್ತಾ ಇದ್ದೆ. ಆದ್ರೆ ನೀನೇನು ಕೊಟ್ಟೆ? ಏ, ಇಂಥ ಆಧಾರದ ಹೆಣ್ಣಿಗೆ ಮನೆಯಲ್ಲಿ ಸ್ಥಳವಿಲ್ಲ. ಹೊರಗೆ ಹೋಗ ಇಲ್ಲಿಂದ.
ಏ ಮಾನಗೆಟ್ಟವಳೆ, ನಿನಗೆ ಹೇಳ್ತಾ ಇರೋದು ಹೊರಟು ಹೋಗಿಲ್ಲಿಂದ. ಆರು ತಿಂಗಳ ಗಂಡನನ್ನ ಬಿಟ್ಟಿರ್ಲಾರ್ದ ಕಾಮುಕಿ ನೀನು. ಅಲ್ಲ, ಪಾಪ ಭಾವನವರು ತಮ್ಮನಿಗೆ ಕಿಡ್ನಿ ಕೊಟ್ಟು ವಿಶ್ರಾಂತಿಯಲ್ಲಿದ್ರೆ ನಿನಗೆ ಗಂಡನಿಗಿಂತ ಹೆಚ್ಚಾಗಿ ಕಾಮನೆ ಹೆಚ್ಚಾಗಿತ್ತೇನೆ. ಮೊದಲು ಇವಳ ಕತ್ತಿಗೆ ಕೈ ಕೊಟ್ಟು ಹೊರಗಕ್ರಿ. ಇಂಥ ಕಾಮುಕಿಯರು ಮನೆಯಲ್ಲಿದ್ರೆ ನಮ್ಮಂತ ಗರತಿಯರಿಗೆ ಅವಮಾನ ರೀ, ಅವಮಾನ.
ಕೇಳಿದೆಯೇನೇ ನನ್ನ ಹೆಂಡತಿಯ ಮಾತನ್ನು? ನಡೆ ಆಚೆ.
ಏನು ಮಾಡ್ತಾ ಇದೀಯ ನೀನು? ಏನ್ ಮಾಡ್ತಾ ಇದ್ದೀಯಾ? ಅವಳು ಒಂದು ಹೆಣ್ಣು, ಮೇಲಾಗಿ ನಿನ್ನ ಅತ್ತಿಗೆ. ಹೆಣ್ಣಿನ ಮೇಲೆ ಗೌರವ ಇರಬೇಕು. ಮುಟ್ತಾ ಇದೆಯಲ್ಲೋ ಮೂರ್ಖ! ಅವಳನ್ನ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಮರ್ಯಾದೆ ಅವಳು ಹೋಗೋದಿಲ್ಲ, ಈ ಬೈತನ ಹೋಗ್ತಾ ಇದೆ. ಯೋಚನೆ ಮಾಡಿ ನೋಡು.
ಹಾಗಾದ್ರೆ ಇವಳನ್ನು ಮನೆಯಲ್ಲಿಟ್ಟುಕೊಂಡು ಹೆರಿಗೆ ಮಾಡಿಸುವೆಯಾ? ನೋಡೋಣ, ಇವಳು ನಿನ್ನ ಹೆಂಡತಿ, ನೀನೇ ಇವಳನ್ನು ಹೊರಗಡೆ ಹಾಕು. ಇಲ್ಲ ಆದ್ರೆ ನಾನು ನನ್ನ ಹೆಂಡತಿ ಬೇರೆ ಮನೆ ಮಾಡಬೇಕಾಗುತ್ತದೆ.
ಬಸಣ್ಣ, ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಆದ್ರೆ ಮನೆ ಬಿಟ್ಟು ಮಾತ್ರ ಹೋಗ್ಬೇಡಿ ಸುಬಸಣ, ಮನೆ ಬಿಟ್ಟು ಹೋಗ್ಬೇಡಿ. ಕೇಳಿದ ಚಾಂಡಾಲಿನಿ, ನಿನ್ನಿಂದ ಇಂದು ನಮ್ಮ ಮನೆ ಒಡೆದು ಹೋಗ್ತಾ ಇದೆ. ಜೇನು ಗೂಡಿನಂತಿದ್ದ ನಮ್ಮ ಅಣ್ಣ ತಮ್ಮಂದ್ರು ಚಿತ್ರ ವಿಚಿತ್ರವಾಗಿ ಹೋಗ್ತಾ ಇದ್ದೇವೆ. ಏ ಪಾಪಿ, ಈ ನಿನ್ನ ಪಾಪದ ಪಿಂಡಕ್ಕೆ ಯಾರು ಕಾರಣರು? ಅವರ
ಶಭಾಷ್, ಏನ್ ಹೇಳಿದೆ?
ಈ ಗರ್ಭಕ್ಕೆ ಕಾರಣ ಯಾರು? ಅವರ ಹತ್ರನೇ ಹೋಗಿ ಬಾಳು ಮಾಡು ಅಂತ ಹೇಳಿದೆಯಲ್ಲ. ಏ ಗೌತಮ್, ನಿನ್ನ ಬಾಯಿಂದ ಈ ಮಾತು ಬರ್ಲಿ ಅಂತಾನೆ ಇಷ್ಟೊತ್ತು ನಾನು ಮೌನವಾಗಿ ನಿಂತಿದ್ದೆ. ಆದ್ರೆ ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ವೋ? ಸುಭಾಷ್, ನನಗೆ ಬಾಯಿ ಬಂದ ಹಾಗೆ ಮಾತಾಡಿದೆಯಲ್ಲ, ಮಾತಾಡು, ನನಗೇನೋ ಬೇಜಾರಿಲ್ಲ. ಮಾಯಾ, ಏನು ಹೇಳಿದೆ ನೀನು? ಆರು ತಿಂಗಳು ಗಂಡನನ್ನ ಬಿಟ್ಟಿರ್ಲಾರ್ದವಳು ಅಂತ ಹೇಳಿದಿಲ್ಲ. ಏಯ್, ಆರು ತಿಂಗಳಿಗೆ ಆರು ವರ್ಷ ಬೇಕಾದ್ರೂ ಕಾಯ್ತೀನಿ. ನನಗೆ ಬಾಳು ಕೊಟ್ಟಿರೋ ದೇವರವರು ಅಂತ ನನ್ನ ದೇವರಿಗೆ ನಾನು ಮೋಸ ಮಾಡ್ತೀನಿ. ಆದ್ರೆ ಈ ಗರ್ಭಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಈ ಮನೆಯಲ್ಲಿ ಇರೋರು ಎಲ್ಲರ ಮನಸ್ಸು ಒಡೆದು ಚೂರು ಚೂರಾಗಿ ಹೋಗುತ್ತೆ. ಆ ಒಂದೇ ಒಂದು ಕಾರಣಕ್ಕೆ ನೀವಿಷ್ಟೆಲ್ಲ ಮಾತಾಡಿದ್ರು ನಾನದನ್ನ ಕೇಳಿ ಸಹಿಸ್ಕೊಂಡು ನಿಂತಿದ್ದೆ. ಆದ್ರೆ ಈಗ ಹೇಳ್ತೀನಿ ಕೇಳಿ, ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಈ ಪಾಪದ ಪಿಂಡಕ್ಕೆ ಕಾರಣ ಬೇರೆ ಯಾರು ಅಲ್ಲ, the great advocate Ashok ಕುಮಾರನ ಪ್ರೀತಿಯ ತಮ್ಮ ಗೌತಮ್.
ಅತ್ತಿಗೆ, ಏನ್ ಹೇಳ್ತಾ ಇದ್ದೀಯ?
ಮುಚ್ಚ ಬಾಯಿ. ಅತ್ತೆ, ನಾನು ಹೇಗೆ ನಿನಗೆ ಅತ್ತಿಗೆ ಆಗ್ತೀನಿ? ನಾನು ಹೇಗೆ ಅತ್ತಿಗೆ ಆಗ್ತೀನಿ? ಆಟ ಆಡೋ ನೆಪದಲ್ಲಿ ಅತ್ತಿಗೆ ಬಾಳಲ್ಲಿ ದೊಡ್ಡಾಟ ಆಡಿರೋ ಪಾಪಿ ನೀನು.
ಅಣ್ಣ, ಅಣ್ಣ, ಶುದ್ಧ ಸುಳ್ಳಣ್ಣ, ಸುಳ್ಳು ಸುಳ್ಳು.
ಯಾವುದು ಸುಳ್ಳು? ಹಾಗಾದ್ರೆ ನೀ ನನ್ನನ್ನು ಆಟ ಆಡೋದಕ್ಕೆ ಕರೆದಿದ್ದು ಸುಳ್ಳ? ಈ ನನ್ನ ಕಣ್ಣುಗಳಿಗೆ ಬಟ್ಟೆ ಕಟ್ಟಿದ್ದು ಸುಳ್ಳ? ಅಷ್ಟೆಲ್ಲ, ಈ ನಿನ್ನ ಅತ್ತಿಗೆ ಬಾಳನ್ನೇ ಹಾಳು ಮಾಡಿದ್ದು ಸುಳ್ಳ? ಕೇಳು, ಯಾವ್ದು ಸುಳ್ಳು ಸತ್ಯ ನೀನೇ ಕೇಳು.
ಗೌತಮ್, ಅತ್ತಿಗೆ ಹೇಳ್ತಾ ಇರೋದು.
ಅಣ್ಣ, ನೀವು ಕೂಡ ಈ ಮಾತು ನಂಬ್ತೀಯಣ್ಣ? ಇಲ್ಲಣ್ಣ, ಇಲ್ಲ. ಅವಳು ಮಾಡಿದ ತಪ್ಪಿಗಾಗಿ ನಮ್ಮ ಅಣ್ಣ ತಮ್ಮಂದರಲ್ಲಿ ವಿಷದ ಬೀಜ ಬಿತ್ತಿದ್ದಾಳಣ್ಣ. ಇಲ್ಲ, ಸುಳ್ಳು ಸುಳ್ಳು.
ದೇವರಂತ ನಿಮ್ಮ ಅಣ್ಣನ ಮೇಲೆ ಆಣೆ ಮಾಡಿ ಹೇಳು, ಈ ನಿನ್ನ ಅತ್ತಿಗೆಯನ್ನ ಆಟ ಆಡೋ ನೆಪದಲ್ಲಿ ಬಲಾತ್ಕರಿಸಿರೋ ನೀಚ ನೀನು.
ಗೌತಮ್, ನಾನು ನಿನ್ನ ನನ್ನ ಮಗನಿಗಿಂತ ಹೆಚ್ಚಾಗಿ ನೋಡ್ತಾ ಇದ್ದೆ. ಆದ್ರೆ ಹೆತ್ತ ಮಗನೇ ತಾಯಿಯನ್ನ ಮೋಹಿಸುವಂತಾದ್ರೆ ಆ ಹೆಣ್ಣಿಗೆ ಎಲ್ಲಿದೆಯೋ ಗತಿ? ಆ ಹೆಣ್ಣಿನ ಬಾಳು ಅಧೋಗತಿ.
ಗೌತಮ್, ಏನ್ ಮಾಡಿದ್ವಿ?
ಅಣ್ಣ, ಅತ್ತಿಗೆ ಕಣ್ಣಿಗೆ ಪಟ್ಟಿ ಕಟ್ಟಿದ್ದು ನಿಜ, ಆದ್ರೆ ನಾ ಮಾಡಿದ ತಪ್ಪೇನು?
ಕಣ್ಣು ಕಟ್ಟಿ ಅತ್ತಿಗೆ ಬಹಳ ಹಾಳು ಮಾಡಿದ ಪಾಪಿನಿ, ನಡೆ ಇಲ್ಲಿಂದ.
ಇಲ್ಲ ಅಶೋಕಣ, ಕೇಳ್ತಾ ಇದ್ದೀನಿ ಅವರು ಆಡುತ್ತಿರೋ ಮಾತುಗಳು. ಅಣ್ಣ, ಇವರೆಲ್ಲ ನಂಬಿದರೆ ನಂಬಲಣ್ಣ, ಆದ್ರೆ ನೀವು ಮಾತ್ರ ನಂಬ.
ಅಣ್ಣ, ನೀನು ಕಟ್ಟಿದ ತಾಳಿಯನ್ನು ಕಿತ್ತುಕೋ. ಈ ಪಾಪಿಯ ಜೊತೆ ಅವಳ ಮದುವೆ ಮಾಡಿಸು.
ಸುಭಾಸಣ್ಣ, ಏನ್ ಮಾತಾಡ್ತಾ ಇದ್ದೀರಿ ನೀನು? ಆಯ್ತಣ್ಣ, ಯಾಕಂದ್ರೆ ಒಡ ಹುಟ್ಟಿದ ತಮ್ಮನ ಮೇಲೆ ನಿಮಗೆ ನಂಬಿಕೆಯೇ ಇಲ್ಲ ಅಂದಾಗ ನಾನು ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ನಾನು ನಿಲ್ಲಲಾರೆ. ಬರ್ತೀನಿ ಅಣ್ಣ.
ಎಲ್ಲಿ ಹೋಗ್ತಾ ಇದೀಯ? ಯಾರು ಈ ಮನೆ ಬಿಟ್ಟು ಹೋಗ್ಬೇಕಾಗಿಲ್ಲ. ನಾನು ಒಂದು ಐದು ನಿಮಿಷ ಮೌನವಾಗಿ ನಿಂತರೆ ಈ ಮನೆಯೆಲ್ಲ ರಣರಂಗ ಮಾಡಿಬಿಟ್ರಿ ನೀವು. ಹಾ, ತುಂಬಾ ದೊಡ್ಡವರಾಗ್ಬಿಟ್ಟಿದ್ದೀರ ನೀವು. ಏನ್ ನಡೀತಾ ಇದೆ ಈ ಮನೆಯಲ್ಲಿ? ಸುಭಾಷ್, ಸುಮತಿ ತಪ್ಪು ಮಾಡಿದ್ದರೆ ಅವಳಿಗೆ ದೇವರು ಶಿಕ್ಷೆ ಕೊಡ್ತಾನೆ. ಇನ್ನೊಂದು ಪಕ್ಷ ನನ್ನ ಪ್ರೀತಿಯ ತಮ್ಮ ಗೌತಮ್ ಅವ ತಪ್ಪು ಮಾಡಿದರೆ ಅವನಿಗೂ ಕೂಡ ದೇವರೇ ಶಿಕ್ಷೆ ಕೊಡ್ತಾನೆ. ಶಿಕ್ಷೆ ಕೊಡಲು ನಾವ್ಯಾರಪ್ಪ? ಶಿಕ್ಷೆ ಕೊಡಲು ನಾವ್ಯಾರು? ಹೇ ಗೌತಮ್, ನೀವು ಯಾರು ಮನೆ ಬಿಟ್ಟು ಹೋಗ್ಬೇಕಾಗಿಲ್ಲ. ನನ್ನೊಂದು ಮಾತು ನಡೆಸಿಕೊಡ್ಬೇಕು ನೀವಿಬ್ಬರು.
ಆಯ್ತಣ್ಣ, ನೀವೇನ್ ಕೇಳ್ತೀರಿ ಕೇಳೋಣ, ನಿಮ್ಮ ಹತ್ರ ನಡೆಸ್ಕೊಡ್ತೀರಣ್ಣ.
ಏನಿಲ್ಲ, ಈ ಮನೆಯಲ್ಲಿ ನಡೆದ ವಿಷಯ ನಮ್ಮನ್ನು ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಗೌತಮ್,
ಅಣ್ಣ
ನಮ್ಮ ಮನೆತನದ ಮರ್ಯಾದೆ ಪ್ರಶ್ನೆ. ಈ ಮರ್ಯಾದೆ ಹೋಗಬಾರದು ಅನ್ಬೇಕಾದ್ರೆ ನೀವೆಲ್ಲರೂ ನಾನು ಹೇಳಿದಂತೆ ಕೇಳಬೇಕು.
ಆಯ್ತಣ್ಣ, ಕೇಳ್ತೀವಣ್ಣ, ಕೇಳ್ತೀವಣ್ಣ.
ಕೇಳ್ತೀಯ ಸುಭಾಷ್? ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಈ ಮರ್ಯಾದೆಯನ್ನ ದಯವಿಟ್ಟು ಕೊಡಿಯಪ್ಪ.
ದೇವರೇ ಬಂದು ಧೈರ್ಯದಿ ನಿಂದು ದೇವಿ ಎನ್ನುವಾಗ ಸೋಲುವುದೇ ಸಹಜ, ಇನ್ನೇನಿದೆಯೋ ಮನುಜ.
ಮರ್ಯಾದೆ ಹೋದ ಮೇಲೆ ಮನುಷ್ಯ ಬದುಕಿದ್ರು ಸತ್ತಂತೆ. ನನಗೆ ಈ ಮನೆತನದ ಮರ್ಯಾದೆ ಮುಖ್ಯ. ಗೌತಮ್, ಸುಭಾಷ್,
ಅಣ್ಣ.
ಇದು ನನ್ನ ಮನವಿ ಇದೆಯಪ್ಪ. ಈ ಮನೆಯ ಹೊಸ್ತಲ ದಾಟಿ ವಿಷಯ ಯಾರಿಗೂ ಗೊತ್ತಾಗಬಾರ್ದು.
ಆಯ್ತಣ್ಣ.
ಕೈ ಮುಗಿದು ಕೇಳ್ತಾ ಇದ್ದೇನೆ. ನನಗೆ ಗೊತ್ತಪ್ಪ, ನನಗೆ ಗೊತ್ತು ನೀವು ಅಂತವರಲ್ಲ ಅಂತ. ನನ್ನ ದೇಹದಲ್ಲಿ ಪವಿತ್ರ ರಕ್ತ ಹರಿಬೇಕಾದ್ರೆ ನಿಮ್ಮಲ್ಲಿ ನಿಮ್ಮ ದೇಹದಲ್ಲಿ ಅದೇ ಹೇಗೆ ಅಪ ಅಪವಿತ್ರ ರಕ್ತ ಇರುತ್ತದೆಯೋ ಅದು ಪವಿತ್ರ ರಕ್ತನೇ. ಆದರೆ ವಿಧಿ ಲಿಖಿತ ಹೀಗೆ ಹೀಗಿರಬೇಕಾದ್ರೆ ತಪ್ಪಿಸಲು ಯಾವ ರೀತಿಯಲ್ಲೂ ಸಾಧ್ಯವಿಲ್ಲ. ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ, ಸತ್ಯ ಇಂದೆಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ನನ್ನ ಪ್ರಶ್ನೆಗೆ ಉತ್ತರ ಸಿಗುವವರೆಗೂ ಸ್ವಲ್ಪ ದಿನ ನಾನು ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಅಣ್ಣ.
ಅಲ್ಲಿವರೆಗೆ ಈ ಮನೆಯಲ್ಲಿ ಯಾವ ವ್ಯತ್ಯಾಸವೂ ಆಗಬಾರ್ದು. ನನ್ನ ಚಿಂತೆಯಂತೂ ಮಾಡಬೇಡಿ. ಖಂಡಿತವಾಗಿ ನನ್ನ ಮರಳಿ ವಾಪಸ್ ಬಂದೇ ಬರ್ತೀನಿ. ಹಾ, ಪಾಪ ಗರ್ಭಿಣಿಯಾದಳು, ಅನಾಥರಿದ್ದಾಳೆ, ಅವಳಿಗೆ ಯಾರಿದ್ದರು? ನಮ್ಮನ್ನು ಬಿಟ್ಟರೆ ಯಾರಿದ್ದಾರೆ? ಈ ಸಮಾಜದಲ್ಲಿ ಗರ್ಭಿಣಿಯಾದವಳಿಗೆ ಸೀಮಂತ ಕಾರ್ಯಕ್ರಮ ಮಾಡುವ ಒಂದು ವಾಡಿಕೆ ಇದೆ. ಅದಕ್ಕಾಗಿ ಹಾ ಮಾಯಾ ಬಾರಮ್ಮ ಇಲ್ಲಿ ಮುಂದೆ. ಪಾಪ ಸುಮತಿಗೆ ಯಾರಿದ್ದಾರೆ? ನಾನು ಬೆಂಗಳೂರಿಗೆ ಹೋಗಿ ಬರುವಷ್ಟರೊಳಗೆ ಅವಳಿಗೆ ಸೀಮಂತ ಕಾರ್ಯಕ್ರಮವನ್ನು ಮಾಡಿ ಮುಗಿಸ್ಬಿಡಮ್ಮ.
ನನಗೇನು ಮಾಡಕ್ ಕೆಲಸ ಇಲ್ಲ ಅಂತ ತಿಳಿದ್ರಿ? ನನಗೆ ತುಂಬಾ ಕೆಲಸ ಇದೆ, ಬೇಕಾದ್ರೆ ನೀವೇ ಮಾಡ್ಬಿಟ್ಟು ಹೋಗಿ.
ನಿಜ ಅಣ್ಣ, ನನ್ನ ಹೆಂಡತಿಗೆ ತುಂಬಾ ಕೆಲಸವಿರುತ್ತೆ.
ಸುಭಾಸಣ್ಣ.
ಗೌತಮ್, ಅವ್ರು ಹೇಳಿದ ನಿಜ ಇದೆ, ತುಂಬಾ ಕೆಲಸ ಇದೆ ಅವರಿಗೆ. ಇರ್ಲಿ, ಹಾ ಇರ್ಲಿ. ಸಮಾಜದಲ್ಲಿ ಯಾವುದು ಆಗಬಾರ್ದಾಗಿತ್ತು ಅದು ಆಗ್ತಾ ಇದೆ. ಎಲ್ಲದಕ್ಕೂ ಆ ದೇವರಿದ್ದಾನೆ. ಒಂದು ಹೆಣ್ಣಿಗೆ ಸೀಮಂತ ಕಾರ್ಯಕ್ರಮವನ್ನು ಹೆಣ್ಣೇ ಮಾಡಬೇಕು. ಹೆಣ್ಣಿಗೆ ಹೆಣ್ಣೆ ವೈರಿ ಅನ್ನೋದಕ್ಕೆ ಇವರೇ ತಾಜಾ ಸಾಕ್ಷಿ. ಅಂದ ಮೇಲೆ ವಿಧಿ ಇಲ್ಲ, ಗಂಡನಾದವನು ನಾನೇ ಮಾಡ್ತೇನೆ. ಸಮಾಜ ಏನನ್ನುತ್ತೋ ಅನ್ನಲಿ. ಬಾಸುಮತಿ, ನಿನ್ನ ಸೀಮಂತ ಕಾರ್ಯಕ್ರಮವನ್ನು ನಾನೇ ಮಾಡುವೆ.
ಕಾರ್ಯೇಷು ದಾಸೇ ಕರುಣೇಶು ಮಂತ್ರೇ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರೇ ಶಯನೇಶು ರಂಭಾ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಮನದೇ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ. ಮನದೇ ಒಡತಿ ಮನೆಗೆ ಗರತಿ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನು. ಈ ಬಾಳು ಸುಂದರ ನಗರಿ ನೀನಿದರ ಮೇಟಿಕನು. ನಿಂತಾಗ ಬುಗುರಿಯಾಟ ಎಲ್ಲಾರು ಒಂದೇ ಓಟ ಕಾಲ ಕ್ಷಣಿಕ ಕಣೋ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನು. ಕಣ್ಣಿಗೆ ಕಾಣದ ನಾಟಕದ ನಿನಗೆ ನನ್ನ ನಮನ. ಪಾತ್ರಗಳಲ್ಲಿ ತಿರುವುಗಳೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಇರುಳಲ್ಲಿ ಸೂರ್ಯನು ತೋರುವನು ಮಹಿಮದೆ. ಬಡವ ಬಲ್ಲಿದ ಆಗುವನು, ಕುರುಡನು ಎಲ್ಲವ ಕಾಣುವನು ಅವನಲ್ಲಿ ನೆನೆದಾಗ. ನೆನೆದದು ಎಲ್ಲ ನಡೆದೇ ಹೋದರೆ ದೇವನೇ ನಿನಗೆ ಬೆಲೆಯಲ್ಲಿ ನಡೆಯುವುದೆಲ್ಲವೂ ಮುಂಚೆ ತಿಳಿದರೆ ಮಾನವ ಗರ್ವಕ್ಕೆ ಮಿತಿಯಲ್ಲಿ. Man proposes, God disposes. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ, ನಮಸ್ಕಾರ.